ಎಲ್ಲರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ SURESH ATHANI. ಇವತ್ತು ಜನವರಿ 30. ಈ ದಿನ ನಾವು ಹುತಾತ್ಮರ ದಿನ ಅಂಥೇಳಿ ಆಚರಣೆ ಮಾಡ್ತೀವಿ. 1948 ಜನವರಿ 30ರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಗುಂಡೇಟಿಗೆ ಬಲಿಯಾದರು. ಅವತ್ತಿನಿಂದ ಅಂದರೆ ಪ್ರತಿ ವರ್ಷ ನಾವು ಜನವರಿ 30ನ್ನು ಆ ಕಾರಣವಾಗಿ ಹುತಾತ್ಮರ ದಿನ ಅಂಥೇಳಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶಕ್ಕಾಗಿ ತಮ್ಮ ಜೀವವನ್ನು ಬಲಿದಾನವಾಗಿ ನೀಡಿದಂಥ ಎಲ್ಲ ವೀರ ಸೈನಿಕರಿಗೂ, ಪ್ರತಿಯೊಬ್ಬರಿಗೂ, ದೇಶಕ್ಕಾಗಿ ತಮ್ಮ ಜೀವವನ್ನು ಬಲಿ ನೀಡಿದಂಥ ಪ್ರತಿಯೊಬ್ಬ ಮಹೋನ್ನತ ವ್ಯಕ್ತಿಗಳಿಗೂ ನಮ್ಮ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏಜ್, ವಯಸ್ಸಿಗೆ ಸಂಬಂಧಪಟ್ಟಂಥ ಮತ್ತಷ್ಟು ಅಪ್ಟಿಟ್ಯೂಡ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ತಾ ಇದ್ದೀವಿ. ಈಗಾಗಲೇ ಇದ್ರ ಮೇಲೆ ಒಂದು ವಿಡಿಯೋ ಆಗಿದೆ. ಇದು ಏಜ್ ಮೇಲೆ ಎರಡನೇ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ಕ್ವಶನ್ ನಂಬರ್ 1 ಏನಿದೆ ನೋಡೋಣ. Problem number 1, the sum of the present ages of father and son is 60 years. 6 years ago father's age was 5 times of age of a son. Find the son age after 6 years. ಏನು ಕೊಟ್ಟಿದ್ದಾರೆ ಅಂದರೆ, the sum of present father and his son age is 60 years. ಅಪ್ಪ ಮತ್ತು ಮಗಂದು ಎರಡು ಏಜ್ ಇವತ್ತಿನ ದಿನ ಈಗ ಕೂಡಿಸಿದ್ರೆ 60 ವರ್ಷ ಐತಂತ ಕೊಟ್ಟಿದ್ದಾರೆ. ಮತ್ತೇನು ಕೊಟ್ಟಿದ್ದಾರೆ ಅಂದರೆ, 6 ಇಯರ್ಸ್ ಅಗೋ ಅಂದರೆ 6 ವರ್ಷದ ಹಿಂದೆ father's age was 5 times of age of his son. ಅಂದ್ರೆ 6 ವರ್ಷದ ಹಿಂದೆ ಅಪ್ಪನ ವಯಸ್ಸು ಎಷ್ಟಾಗಿತ್ತಂದ್ರೆ ಮಗನ ವಯಸ್ಸಿನ 5ರಷ್ಟಾಗಿತ್ತು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗಾದ್ರೆ what is the present age of son ಅಂತ ಹೇಳಿ ಕಂಡುಹಿಡಿಯಬೇಕು. ಸನ್ನನ್ನ ಮಗನ ಪ್ರೆಸೆಂಟ್ ಏಜ್ ಎಷ್ಟು ಅನ್ನೋದು ಕಂಡುಹಿಡಿಯಬೇಕು. ಕೊಟ್ಟಿರೋದೇನು ನೋಡ್ರಿ, ಪ್ರೆಸೆಂಟ್ ಫಾದರ್ದು ಮತ್ತು ಸನ್ನದು ಎರಡು ವಯಸ್ಸನ್ನು ಕೂಡಿಸಿದ್ರೆ 60 ವರ್ಷ ಅಂತ ಕೊಟ್ಟಿದ್ದಾರೆ. ಆಮೇಲೆ 5-6 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಎಷ್ಟಿತ್ತು ಅಂದರೆ ಮಗನ ವಯಸ್ಸಿನ 5ರಷ್ಟಿತ್ತು. ಹಾಗಾದರೆ ಮಗನ ಈಗಿನ ವಯಸ್ಸೆಷ್ಟು ಅಂತ ಕಂಡುಹಿಡಿಬೇಕು. ಮೊದಲು ಕೊಟ್ಟಿರೋದನ್ನು ತಗೊಳ್ಳೋಣ. Let present ages of son and father be x and 60 minus x. ಮಗಂದು X ಅನ್ಕೊಳ್ಳೋಣ, ಫಾದರ್ದು 60 ಮೈನಸ್ ಎಕ್ಸ್ ಅನ್ಕೊಳ್ಳೋಣ. ಯಾಕಂದ್ರೆ ಅವರು ಕೊಟ್ಟಿರೋ ಪ್ರಕಾರ ಮಗಂದು ಮತ್ತು ತಂದೆಯ ವಯಸ್ಸು ಎರಡು ಸೇರಿಸಿದ್ರೆ 60 ಅಂತ ಕೊಟ್ಟಾರ. ಈಗ ಮಗನ ವಯಸ್ಸು ಎಕ್ಸ್ ಅಂತ ಅನ್ಕೊಂಡಿವಿ ಅಂದ್ರೆ ಫಾದರ್ ವಯಸ್ಸು ಎಷ್ಟಾಗಿರ್ತೈತಿ? 60 ಮೈನಸ್ ಎಕ್ಸ್ ಆಗಿರ್ಬೇಕು, ಅವರೇ ಕೊಟ್ಟಿದ್ದು.
ಹೌದಾ, ರಿಸ್ಪೆಕ್ಟಿವ್ಲಿ. ಹಾಗಾದ್ರೆ ಅವ್ರು ಇನ್ನೊಂದು ಕೊಟ್ಟಿದ್ದಾರೆ ಏನಂದ್ರೆ, 6 years ago father's age was 5 times of age of son. ಅಂದ್ರೆ 6 ವರ್ಷದ ಹಿಂದೆ ತಂದೆಯ ವಯಸ್ಸು ಎಷ್ಟಾಗಿತ್ತು ಅಂದ್ರೆ ಮಗನ ವಯಸ್ಸಿನ 5ರಷ್ಟಾಗಿತ್ತು. 6 ವರ್ಷದ ಹಿಂದೆ ಅಂದ್ರೆ ಫಾದರ್ ಪ್ರೆಸೆಂಟ್ ಏಜ್ ನಾವೇನು ತೊಗೊಂಡಿದ್ದೀವಿ, 60 ಮೈನಸ್ ಎಕ್ಸ್ ಅಂತ ತೊಗೊಂಡಿದ್ದೀವಿ. 6 ವರ್ಷದ ಹಿಂದೆ ಅಂದ್ರೆ 60 ಮೈನಸ್ ಎಕ್ಸ್ಗೆ ಮತ್ತೆ ಮೈನಸ್ 6 ಮಾಡ್ಕೋಬೇಕು. ಈಕ್ವಲ್ ಟು 6 ವರ್ಷದ ಹಿಂದೆ ಮಗಂದ ಪ್ರೆಸೆಂಟ್ ಏಜ್ ಎಕ್ಸ್ ಐತಿ ಅಂದ್ರೆ 6 ವರ್ಷದ ಹಿಂದೆ ಮಗನ ಏಜನ್ನು ಮೈನಸ್ ಮಾಡ್ಕೋಬೇಕು. ಅದು 6x minus 6 ಆಯಿತು. ಆದರೆ ಎಷ್ಟು ಪಟ್ಟು ಕಡೆ ಇತ್ತಂತ ಹೇಳಿದಾರೆ? 5 ಪಟ್ಟು ಇತ್ತಂತ ಹೇಳಿದಾರೆ. ಅದಕ್ಕಾಗಿ 5 into x minus 6 ಆಯಿತು. ಹಾಗಾದ್ರೆ ಇದನ್ನ ಲೆಕ್ಕ ಮಾಡ್ರಿ. 60 ಮೈನಸ್ 6 54 ಆಯಿತು. ಮೈನಸ್ ಎಕ್ಸ್ ಹಂಗೆ ಉಳಿತದಲ್ಲಿ. 5 into x is 5x, 5 6 30. ಇಲ್ಲಿ ಪ್ಲಸ್ ಇಂಟು ಮೈನಸ್, ಇದು ಮೈನಸ್ ಸೈನ್ ಬರ್ತೈತಿ. ಹಾಗಾದ್ರೆ ನೆಕ್ಸ್ಟ್ 54 ಮೈನಸ್ 30 ಈ ಕಡೆ ತಗೊಳ್ರಿ. 54 plus 30 minus x ಆ ಕಡೆ ಹೋಗುತ್ತೆ. 5x plus x ಆಯಿತು. 54 plus 30 is 84 and ಈ side 5x plus x is 6x. 6x equal to 84. ನಮಗೆ ಬೇಕಾಗಿದ್ದು ಎಕ್ಸ್ ವ್ಯಾಲ್ಯೂ. ಹಾಗಾದ್ರೆ x equal to 84 divided by 6. ಇಲ್ಲಿ ಹೋಗಿ ಗೊತ್ತಿದೆ ನಮಗೆ, 6 1 ಝ 6 14 ಝ. ಯಾಕಂದ್ರೆ 6 10 ಝ ಆಲ್ರೆಡಿ 60 ಆಗಿರ್ತೈತಿ. 6 4 ಝ ನೋಡ್ರಿ 24, 60 ಪ್ಲಸ್ 24 84 ಆಗ್ತೈತಿ. ಹಾಗಾದ್ರೆ 6 14 ಝ 6 14 ಆನ್ಸರ್ 84. ಹಾಗಾದ್ರೆ 14ರಿಂದ ಭಾಗ ಹೋಗುತ್ತದು. ಸೊ ನಾವು ಈಗ ಆನ್ಸರ್ ಎಷ್ಟು ಆಯಿತು? 14 ಆಯಿತು, ಕರೆಕ್ಟಾ? ಹಾಗಾದ್ರೆ ನೋಡ್ರಿ, ಎಕ್ಸ್ ಈಕ್ವಲ್ ಟು 14 ಏನಿದು? ನಾವು ತಗೊಂಡಿರೋದು present age of son. So present age x equal to 14 is the present age. ಅವರು ಕೇಳಿದ್ದು find the son age after 6 years. 6 ವರ್ಷ ಆದಮೇಲೆ ಮಗನ ವಯಸ್ಸು ಎಷ್ಟೈತೆ ಅಂತ ಕೇಳಿದಾರೆ. ಅದಕ್ಕೆ ಪ್ಲಸ್ 6 ಮಾಡ್ಕೋಬೇಕು. ಹಾಗಾದ್ರೆ son age after 6 years equal to x plus 6. So answer 14 plus 6 ಕಂಡು ಹಿಡ್ಕೊಂಡಿದ್ದೀವಿ. ಸೊ ಆನ್ಸರ್ is 20. ಮಗನ ವಯಸ್ಸು 6 ವರ್ಷ ಆದಮೇಲೆ 20 ಆಗಿರುತ್ತೆ. So this is the answer for the question number 1. Next question number 2 ನೋಡೋಣ. The present age of Ram is, the present age of Ram is 1/6 of his father age, 1/6 of his father age. If the difference between their present ages is 35 years, then what is the father age at present ಅಂತ ಕೇಳಿದ್ದಾರೆ. ಏನು ಕೊಟ್ಟಿದ್ದಾರೆ? Present age of Ram is 1/6 of father age. ಅಂದ್ರೆ ಮಗನ ವಯಸ್ಸು ಎಷ್ಟೈತೆ ಅಂದ್ರೆ ಅಪ್ಪನ ವಯಸ್ಸಿಗೆ ಡಿವೈಡೆಡ್ ಬೈ 6 ಮಾಡಿದ್ರೆ ಎಷ್ಟು ಬರ್ತೈತಲ್ಲ, ಅಷ್ಟು ಮಗನ ವಯಸ್ಸೈತಿ. 1/6 ಅಂದ್ರೆ ಅಪ್ಪನ ವಯಸ್ಸಿಗೆ 6ರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟು ಬರ್ತೈತಲ್ಲ ಅಷ್ಟು ಮಗನ ವಯಸ್ಸೈತಿ. ಆಮೇಲೆ ಇನ್ನೊಂದು ಕೊಟ್ಟಿದ್ದವರು ಮಗಂದು ಮತ್ತು ಅಪ್ಪನ ವಯಸ್ಸಿನ ನಡುವಿನ ವ್ಯತ್ಯಾಸ ತೆಗೆದ್ರೆ 35 ವರ್ಷ ಬರ್ತೈತಿ. ಹಾಗಾದ್ರೆ ತಂದೆಯ what is the present father present age ಅಂತ ಕೇಳಿದಾರೆ. ಹಾಗಾದ್ರೆ ತಂದೆಯ ಈಗಿನ ವಯಸ್ಸೆಷ್ಟು ಅಂತ ಕೊಟ್ಟು ಫೈಂಡ್ ಔಟ್ ಮಾಡಬೇಕು. ಈಗ ನಮ್ಗೆ ಅಪ್ಪನ ವಯಸ್ಸು ಗೊತ್ತಿಲ್ಲ, ಮಗನ ವಯಸ್ಸು ಗೊತ್ತಿಲ್ಲ. ಒಂದು ಎಕ್ಸ್ ಅನ್ಕೊಳ್ಳೋಣ, ಇನ್ನೊಂದು ವೈ ಅನ್ಕೊಳ್ಳೋಣ. ಹಾಗಾದ್ರೆ let present age of Ram be ಅಂದ್ರೆ ಮಗನ ವಯಸ್ಸು, ರಾಮನ ಮಗ Ram be X and present age of father be Y. ಅವ್ರು ಕೊಟ್ಟಿರೋ ಪ್ರಕಾರ ಮಗನ ವಯಸ್ಸು ಎಷ್ಟೈತೆ ಅಂದ್ರೆ 1/6 of father age. 1/6 ಅಂದ್ರೆ 1/6 into Y is the father age. So X equal to 1/6 into Y. ಅವ್ರು ಕೊಟ್ಟಿರೋದು ಇನ್ನೊಂದು ಏನು ಕೊಟ್ಟಿದ್ದಾರೆ, difference between son age and father age be 35 ಅಂತ ಕೊಟ್ಟಾರ. ಯಾವಾಗಲೂ ಅಪ್ಪನ ವಯಸ್ಸು ಜಾಸ್ತಿ ಇರ್ತೈತಿ, ಅದಕ್ಕಾಗಿ ವೈ ಮೈನಸ್ ಎಕ್ಸ್ ತಗೊಳ್ಳೋಣ. Y minus X is equal to 35 ಅವ್ರು ಕೊಟ್ಟಿರೋ ಪ್ರಕಾರ. ಆದ್ರೆ ಇನ್ನೊಂದು ಕೊಟ್ಟಿದಾರ X equal to 1/6 into Y. ಹಾಗಾದ್ರೆ ಇಲ್ಲಿ ಎಕ್ಸ್ ಜಾಗಕ್ಕೆ 1/6 into Y ತಗೊಳ್ರಿ, ಈಕ್ವಲ್ ಟು 35 ಹಂಗೆ ಉಳೀತು. ಇಲ್ಲ ಸಹ ತಗೊಳ್ರಿ, 6 into Y is 6y minus of y, 1 into y is minus y ಆಯಿತು, divided by 6 equal to 35 ಆಯಿತು. 6y minus y equal to 5y equal to 6 ಆ ಕಡೆ ಹೋಯಿತು, 6 ಇಂಟು 35 ಆಗಿದೆ. ಹಾಗಾದ್ರೆ 5y is equal to 6 into 35. ನಮಗೆ ಬೇಕಾಗಿರೋದು y value, y is equal to 6 into 35 divided by 5 ಆಯಿತು. ಹಾಗಾದ್ರೆ ಇಲ್ಲಿ ನೋಡ್ರಿ, 5 1 5 7 ಉಳಿದಿರೋದೇನೀಗ 6 into 7, 6 7 42. That is the value of y. But y ಏನಿದೆ, ನಾವು ಏನು ತಗೊಂಡಿದ್ದೀವಿ? Present age of father be y ಅಂತ ತಗೊಂಡಿದ್ವಿ. ಅಂದ್ರೆ ತಂದೆಯ ಈಗಿನ ವಯಸ್ಸು ವೈ ಅಂತ ತಗೊಂಡಿದ್ವಿ. ನಾವು ವೈನೇ ಕಂಡು ಹಿಡಿದಿದ್ವಿ ಅಂತಂದ್ರೆ ಈಗ father present age is 42 years. This is the answer for the question number 2. ಈಗ ಮುಂದಿನ ಪ್ರಶ್ನೆ ನೋಡೋಣ, ಇದೇ ಏಜ್ ಮೇಲೆನೆ. Question number 3. The average age of 25 children is 12.5. If the age of two of them are 8 and 10, find the average age of remaining 23 children ಅಂತ ಹೇಳಿ ಕೊಟ್ಟಿರೋದು ಏನಂದ್ರೆ 25 ಮಕ್ಕಳದ್ದು ಸರಾಸರಿ ವಯಸ್ಸು ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 12.5. 25 ಮಕ್ಕಳದ್ದು ಸರಾಸರಿ ವಯಸ್ಸು 12.5. If the ages of two of them are 8 and 10, ಆ 25 ಮಕ್ಕಳೊಳಗೆ ಎರಡು ಮಕ್ಕಳದ ವಯಸ್ಸು ಎಷ್ಟೈತಿ ಅಂದ್ರೆ ಒಂದು ಮಗುವಿನ ವಯಸ್ಸು 8 ವರ್ಷ, ಇನ್ನೊಂದು ಮಗುವಿನ ವಯಸ್ಸು 10 ವರ್ಷ. ಹಾಗಾದ್ರೆ ನಾವೇನು ಕಂಡುಹಿಡಿಬೇಕು ಅಂದ್ರೆ ಆ ಎರಡು ಮಕ್ಕಳನ್ನ ಬಿಟ್ಟು ಇನ್ನುಳಿದ 23 ಮಕ್ಕಳ ಸರಾಸರಿ ವಯಸ್ಸು ಎಷ್ಟೈತಿ ಅಂತ ಕಂಡುಹಿಡಿಬೇಕು. ಅವ್ರು ಕೊಟ್ಟಿರೋ ಪ್ರಕಾರ 25 ಮಕ್ಕಳ ಸರಾಸರಿ ವಯಸ್ಸು 12.5. ಅದ್ರ ಮೊದಲು ತಗೊಳ್ಳೋಣ. Average age of 25 childrens equal to 12.5 ಕೊಟ್ಟಿದ್ದು ತೊಗೊಂಡಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡೋದಂದ್ರೆ the sum of 25 students ಸ್ಟೂಡೆಂಟ್, ಸಾರಿ, ಮಕ್ಕಳು, ಸಮ್ ಆಫ್ 25 ಚಿಲ್ಡ್ರನ್ಸ್. ಹಾಗಾದ್ರೆ sum of 25 children's age equal to, ಅವ್ರ ಸರಾಸರಿ ವಯಸ್ಸು 12.5 ಅಂತ ಕೊಟ್ಟಾರ, 12.5, 25 ಮಕ್ಕಳು ಅದಾವ. ಹಾಗಾದ್ರೆ ಜಸ್ಟ್ ಗುಣಾಕಾರ ಮಾಡ್ರಿ, 25 into 12.5 easy. Just ಗುಣಾಕಾರ ಮಾಡಿದ್ರೆ 25 ಮಕ್ಕಳದ್ದು ಎಲ್ಲರದ್ದು ವಯಸ್ಸನ್ನು ಸೇರಿಸಿದ್ರೆ ಎಷ್ಟು ಆಗ್ತೈತೆ ಅನ್ನೋದು ಕಂಡು ಹಿಡಿದು ಗುಣಾಕಾರ ಮಾಡಿದ್ರೆ ಸಿಗ್ತೈತೆ ನಮ್ಗೆ ಆ ವ್ಯಾಲ್ಯೂ. 25 into 12.5, 312 ಅಂದರೆ 312.5. ಹೆಂಗೆ ಗುಣಾಕಾರ ಹೆಂಗೆ ಮಾಡಿದ್ರಿ? ಭಾಳ ಈಸಿ ಐತಿ ನೋಡ್ರಿ. 25 ನಮ್ಗೆ ಗೊತ್ತೈತಿ, 25 10 ಝಾ 250 ಆಯ್ತು. ಆಮೇಲೆ 25 2 ಝಾ 50 ಅಂದ್ರೆ 250 ಪ್ಲಸ್ 50 300 ಆಯಿತು. ಮೇಲ್ಗಡೆ 312.5 ಹೆಂಗೆ ಬಂದೈತಿ? ಯಾಕಂದ್ರೆ 25 12 ಝಾ 300 ಆತ, ಮೇಲೆ 0.5, 25ರೊಳಗೆ ಅರ್ಧ ಎಷ್ಟು ರೀ? 12.5, 12.5. ಆಲ್ರೆಡಿ 25 12ರಲ್ಲಿ 300 ಬಂದಿರ್ತೈತಿ, ಮೇಲೆ 12.5 ಹಾಕ್ರಿ. So answer 312.5. This is the sum of 25 children's age. ಹೌದಾ? ನೆಕ್ಸ್ಟ್ ನಮಗೆ ಬೇಕಾಗಿರೋದು ಅಂತ ಇನ್ನೊಂದು ಕೊಟ್ಟಿರೋದು ಮೊದಲು ತಗೊಂಡು ಆಮೇಲೆ ಬೇಕಾಗಿರೋದು ನೋಡೋಣ. Sum of ages of two childrens, ಅವ್ರು ಕೊಟ್ಟಿರೋದು ಒಂದು ಮಗುವಿನ ವಯಸ್ಸು 8 ವರ್ಷ, ಇನ್ನೊಂದು ಮಗುವಿನ ವಯಸ್ಸು 10 ವರ್ಷ ಅಂತ ಕೊಟ್ಟಾರ. ಹಾಗಾದ್ರೆ ಎರಡನ್ನೂ ಸೇರಿಸಿದ್ರೆ 18 ಆಗ್ತೈತಿ, ಅದನ್ನ ತಗೊಂಡಿನಿ. Sum of ages of two childrens is equal to 10 plus 8 equal to 18. ಹೌದಾ? ನಮಗೆ ಬೇಕಾಗಿರೋದು 23 ಮಕ್ಕಳ ಸರಾಸರಿ ವಯಸ್ಸು ಬೇಕು. ಇಲ್ಲಿ ಎರಡು ಮಕ್ಕಳ ವಯಸ್ಸು ಕೂಡಿಸ್ಕೊಂಡಿದ್ದೀವಿ, 18 ಅಂತ ಗೊತ್ತಾಗೈತಿ. ಇದು 25 ಮಕ್ಕಳ ವಯಸ್ಸು 312.5 ಅಂತ ಗೊತ್ತೈತಿ. ಎರಡದ್ರಾಗ ಮೈನಸ್ ಮಾಡ್ಕೊಂಡ್ಬಿಡ್ರಿ, 23 ಮಕ್ಕಳ ವಯಸ್ಸು ಸಿಗ್ತೈತಿ. ಅದನ್ನ ನೋಡ್ರಿ, ಈಗ sum of ages of 23 childrens ತಗೋಬೇಕಂದ್ರ 312.5 minus 18, 312.5ರೊಳಗೆ 18 minus ಮಾಡ್ಕೊಡ್ರಿ, 294.5 ಬರ್ತೈತಿ. ಕರೆಕ್ಟಾ? 294.5 ಬರ್ತೈತಿ. ನಮಗೆ ಬೇಕಾಗಿರೋದು 23 ಮಕ್ಕಳ ಸರಾಸರಿ ವಯಸ್ಸು, the average age of remaining 23 childrens. ಹಾಗಾದ್ರೆ ನೋಡ್ರಿ, 294.5 ಇದು ಒಟ್ಟು ವಯಸ್ಸು ಡಿವೈಡೆಡ್ ಬೈ 23 ಮಾಡಿದ್ರೆ ನಮ್ಗೆ ಸರಾಸರಿ ಸಿಗ್ತೈತಿ 23 ಮಕ್ಕಳದ್ದು. 294.5 divided by 23 ಮಾಡಿದ್ರೆ ಆನ್ಸರ್ 12.8 ಬರ್ತೈತಿ. ಇಲ್ಲಿ ಹೆಂಗೆ ಕ್ಯಾಲ್ಕುಲೇಟರ್ ಇರಂಗಿಲ್ಲ, ಹೆಂಗೆ ಚೆಕ್ ಮಾಡೋದು ಎಕ್ಸಾಮ್ ಒಳಗೆ ಅಂತೇಳಿ ಟೆನ್ಷನ್ ಮಾಡ್ಕೋಬೇಡ್ರಿ. 294.5, 23 10 ಎಷ್ಟು ರೀ? ಹೌದಾ? 230. ಮತ್ತು ಮೇಲೆ ಒಂದು ಎರಡು ತೊಗೊಳ್ರಿ, 24 2 ಝಾ 46 ಆಗ್ತೈತಿ. ಆಲ್ರೆಡಿ ಎಷ್ಟು ಇರ್ತೈತೆ ಅಲ್ಲಿ? 230 plus 46 276 ಅಂದ್ರೆ 12ಕ್ಕಿಂತ ಜಾಸ್ತಿ ಅಂತೂ ಆಗ್ತೈತಿ. ಕರೆಕ್ಟಾ? 23 3 ಝಾ ಮಾಡಿ ನೋಡ್ರಿ. ಹೌದಾ? 294ನ ದಾಟಿ ಹೋಗ್ತೈತಿ. ಹಾಗಾದ್ರೆ ನಮ್ದು ಆನ್ಸರ್ ಎಲ್ಲಿಗೆ ಬರಬೇಕು? 12ಕ್ಕಿಂತ ಜಾಸ್ತಿ, 13ಕ್ಕಿಂತ ಕಡಿಮೆ. ನಿಮಗೆ ನೋಡಿದ್ರೆ ಆನ್ಸರ್ ಹೆಚ್ಚು ಕಡಿಮೆ ಗೊತ್ತಾಗ್ತೈತಿ. 12.7, 12.8, 12.81 ಹಿಂಗೆ ಅಂದಾಜು ಆನ್ಸರ್ಸ್ ಯಾವ ಇರ್ತಾವಲ್ಲ ಮಲ್ಟಿಪಲ್ ಚಾಯ್ಸ್ದಾಗ, ಅಂಥವನ್ನು ಸ್ವಲ್ಪ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಆನ್ಸರ್ ಎಕ್ಸಾಕ್ಟ್ ಚೆಕ್ ಮಾಡ್ಕೊಂಡಾಗ ಗೊತ್ತಾಗ್ತೈತಿ. So answer for question number 3 is 12.8. Okay, next question number 4.
A father tells his son, ಅಪ್ಪ ಮಗನಿಗೆ ಹೇಳ್ತಾನ, ಏನು ಹೇಳ್ತಾನಂದ್ರ, I was of your present age, I was of your present age when you were born. ನೀನು ಹುಟ್ಟಿದಾಗ ನನ್ನ ವಯಸ್ಸು ಈಗಿನ ನಿನ್ನ ವಯಸ್ಸಿನಷ್ಟಿತ್ತು ಅಂತೇಳಿ. ಅಂದ್ರೆ ಮಗಂದು ಈಗೇನು ವಯಸ್ಸೈತ್ಲ ಅಷ್ಟು ವಯಸ್ಸು ನೀ ಹುಟ್ಟಿದಾಗ ನನಗಿತ್ತು ಅಂತ ಹೇಳ್ದ. ಹಾಗಾದ್ರೆ ಹೇಳಿ ಏನು ಹೇಳ್ತಾನ, I was of your present age when you were born. ಹಾಗಾದ್ರೆ if father age is 36 ನಾವು, ಅಪ್ಪನ ವಯಸ್ಸು ಈಗ 36 ಐತಿ. ಹಾಗಾದ್ರೆ how old was the boy 5 years back? ಅಪ್ಪನ ವಯಸ್ಸು ಈಗ 36 ಆಗಿದ್ರ 5 ವರ್ಷದ ಹಿಂದೆ ಮಗನ ವಯಸ್ಸು ಎಷ್ಟಾಗಿತ್ತು ಅಂತ ಕೇಳಾರ. ಮೊದಲು ಅವ್ರು ಕೊಟ್ಟಿದ್ದನ್ನು ಬರ್ಕೊಳ್ಳೋಣ. ಏನು ಕೊಟ್ಟಿದ್ದಾರೆ ಅವರು? ಅವ್ರು ಕೊಟ್ಟಿದ್ದು ಮಗ ಹುಟ್ಟಿದಾಗ ಅಪ್ಪನ ವಯಸ್ಸು ಈಗ ಮಗನ ವಯಸ್ಸು ಎಷ್ಟೈತಲ್ಲ ಅಷ್ಟಿತ್ತು. ಹಾಗಾದ್ರೆ ಎಷ್ಟಂತ ಗೊತ್ತಿಲ್ಲ ನಮಗೆ. ಒಬ್ಬಂದು ಎಕ್ಸ್ ತಗೊಳ್ಳೋಣ, ಒಬ್ಬಂದು ವೈ ತಗೊಳ್ಳೋಣ. ಹಾಗಾದ್ರೆ let father and son's age be X and Y. ಅಪ್ಪಂದ X ತಗೊಂಡೀವಿ, ಮಗಂದ Y ಅಂತ ತಗೊಂಡೀವಿ. ಅವ್ರು ಕೊಟ್ಟಿರೋ ಪ್ರಕಾರ X minus Y equal to Y. ಹೆಂಗಂದ್ರ ಇವತ್ತಿನ ಈ ದಿನ ಮಗನ ವಯಸ್ಸು ಎಷ್ಟೈತಿ, ಮಗನ ವಯಸ್ಸು ಎಷ್ಟೈತಲ್ಲ ಅಷ್ಟು ವಯಸ್ಸು ಅಪ್ಪಗಾಗಿದ್ದು ಯಾವಾಗ? ಮಗ ಹುಟ್ಟಿದಾಗ. ಮಗ ಹುಟ್ಟಿದಾಗ ವಯಸ್ಸ ಮಗನಿಗೆ 0 ಇರ್ತೈತಿ. ಅಟ್ ಮೈನಸ್ ಮಾಡ್ಕೊಡ್ರಿ. ಎಕ್ಸ್ ಮೈನಸ್ ವೈ ಅಂದ್ರೆ ಇದು ಅಪ್ಪನ ವಯಸ್ಸು, ಅಪ್ಪನ ವಯಸ್ಸಿನಾಗ ಮಗನ ವಯಸ್ಸು ಮೈನಸ್ ಮಾಡ್ಕೊಡ್ರಿ. ಹೌದಾ? ಮಗನ ವಯಸ್ಸು ಮೈನಸ್ ಮಾಡ್ಕೊಡ್ರಿ. ಅವ್ರು ಹೇಳಿರೋ ಪ್ರಕಾರ ಅವಾಗ ಈಗ ಮಗನಿಗೆ ವಯಸ್ಸು ಎಷ್ಟಾಗೈತಿ ಅಷ್ಟು ಅಪ್ಪಗಾಗಿತ್ತು ಅಂತ ಹೇಳ್ಯಾರ. ಹಾಗಾದ್ರೆ X minus Y is equal to Y, X minus Y equal to Y ಅವ್ರು ಕೊಟ್ಟಿರೋ ಪ್ರಕಾರ. ಮೈನಸ್ ವೈ ಆ ಕಡೆ ತೊಗೊಂಡು ಹೋಗ್ರಿ, Y plus Y is equal to 2y ಆಯಿತು, X equal to 2y. ಈಗ ನಮ್ಗೆ ಇಕ್ವೇಶನ್ ಸಿಕ್ತು, X equal to 2y. ಮತ್ತು ಅವ್ರು ಕೊಟ್ಟಿರೋ ಪ್ರಕಾರ ಫಾದರ್ ಏಜ್ is ನಾವು ಈಗ 36 ವರ್ಷ, X equal to 36 age ಕೊಟ್ಟಿದ್ದನ್ನು ತೊಗೊಂಡಿದ್ವಿ. ನಮಗೆ ಗೊತ್ತಿರೋ ಇಕ್ವೇಶನ್ ಏನು? X equal to 2y. ನಮಗೆ ಬೇಕಾಗಿರೋದು ವೈ ವ್ಯಾಲ್ಯೂ ಬೇಕು. ಈ ವೈ ಇಲ್ಲೇ ಇಟ್ಕೊಡ್ರಿ, 2 ಈ ಕಡೆ ತೊಗೊಂಡ್ರೆ ಏನಾಗ್ತೈತಿ? Y is equal to X divided by 2 ಆಗ್ತೈತಿ. ಎಕ್ಸ್ ಕೊಟ್ಟಿದ್ದಾರೆ 36 ಹಾಕೊಡ್ರಿ, 36 ಡಿವೈಡೆಡ್ ಬೈ 2. ಹಾಗಾದ್ರೆ 2 1 2 18 y is equal to 18 ಆಯಿತು. ಏನಿದು y equal to 18? Present age of son, present age of son. But ಅವ್ರು ಕೇಳಿದ್ದೇನು? How old was the boy 5 years back? 5 ವರ್ಷದಿಂದ ಮಗನ ವಯಸ್ಸು ಎಷ್ಟಿತ್ತು ಅಂತ ಕೇಳಿದಾರ. 5 years ago equal to 18 ಈಗ ಪ್ರೆಸೆಂಟ್ ಐತಿ, ಮೈನಸ್ 5 ಮಾಡ್ಕೊಡ್ರಿ. 18 minus 5 is equal to 13 years, ಕರೆಕ್ಟಾ? ಹಾಗಾದ್ರೆ 13 is the answer for the question number 4. Next ಮುಂದಿನ ಪ್ರಶ್ನೆಯನ್ನು ನೋಡೋಣ.
Question number 5. 6 years ago, Kamala and Vimla's ages in the ratio 6:5. ಅಂದ್ರೆ 6 ವರ್ಷದಿಂದ ಕಮಲಾ ಮತ್ತು ವಿಮಲಾನ ಏಜ್ ಯಾವ ಅನುಪಾತದೊಳಗಿತ್ತು ಅಂದ್ರೆ 6:5 ಅನುಪಾತದೊಳಗಿತ್ತು 6 ವರ್ಷದ ಹಿಂದೆ. 4 years later, their ages in the ratio 11:10. ಅದಾದಮೇಲೆ 4 ವರ್ಷದ ನಂತರ ಅವರ ವಯಸ್ಸಿನ ಅನುಪಾತ ಎಷ್ಟಾಗೈತಿ ಅಂದ್ರೆ 11:10 ಆಗೈತೆ. ಹಾಗಾದ್ರೆ what is the Vimla's present age? Question ನೋಡ್ರಿ, 6 ವರ್ಷದ ಹಿಂದೆ ಅವರ ವಯಸ್ಸಿನ ಅನುಪಾತ 6:5 ಐತಿ. 4 ವರ್ಷದ ನಂತರ ಅವ್ರ ವಯಸ್ಸಿನ ಅನುಪಾತ 11:10 ಐತಿ. ಹಾಗಾದ್ರೆ what is the Vimla's present age? ವಿಮಲಾನ ಈಗಿನ ವಯಸ್ಸು ಎಷ್ಟೈತಿ ಅಂತ ಕೇಳಿದಾರೆ. ಹಾಗಾದ್ರೆ ನೋಡ್ರಿ, ಮೊದಲು ಅವ್ರು ಕೊಟ್ಟಿದ್ದು ಬರ್ಕೊಳ್ಳೋಣ. 6 years ago age ratio, 6 years ago age ratio ಎಷ್ಟಿತ್ತು? 6:5 ಇತ್ತು. ಹಾಗಾದ್ರೆ 6 ವರ್ಷದಿಂದ ಅವ್ರ ಏಜ್ ಅನುಪಾತ 6:5 ಐತಿ ಅಂದ್ರೆ ಕಮಲಾಸ್ ಏಜ್ 6 ಇಯರ್ಸ್ ಅಗೋ, 6 ವರ್ಷದಿಂದ ಕಮಲಾನ್ ಏಜ್ ಎಷ್ಟಾಗಿತ್ತು? 6x ಆಗಿತ್ತು, ಹೌದಾ? ಅದೇ ರೀತಿ Vimla's age 6 years ago, 6 ವರ್ಷದಿಂದ ವಿಮಲಾನ್ ಏಜ್ ಎಷ್ಟಾಗಿತ್ತು? 5x ಆಗಿತ್ತು. ಹಾಗಾದ್ರೆ ಮತ್ತೀಗ ಕೊಟ್ಟಿದ್ದೇನು? 6 ವರ್ಷದ ಹಿಂದಿಂದ ಕೊಟ್ಟಾರ, 4 ವರ್ಷ ಮುಂದಿಂದ ಕೊಟ್ಟಾರ. ನೆಕ್ಸ್ಟ್ ಇರೋದು after 4 years age ratio is 11:10. 4 ವರ್ಷದ ನಂತರ ಅವ್ರ ವಯಸ್ಸಿನ ಅನುಪಾತ 11:10 ಆಗ್ತೈತಿ. ಹಾಗಾದ್ರೆ ವಿಮಲಾನ್ ಏಜ್ ಫೈಂಡ್ ಔಟ್ ಮಾಡ್ಬೇಕು ನಾವು. ಈಗ ನೋಡ್ರಿ, 6 ವರ್ಷದ ಹಿಂದ 4 ವರ್ಷದ ನಂತರ. ಹಾಗಾದ್ರೆ ಈಗ ಅದೀವಿ ನಾವು, ಹಿಂದೆ 6 ವರ್ಷ, ಮುಂದೆ 4 ವರ್ಷ, ಡಿಫ್ರೆನ್ಸ್ ಎಷ್ಟಾಯ್ತು? 10 ಇಯರ್ಸ್ ಆಯ್ತು, ಹೌದಿಲ್ಲ? ಹಾಗಾದ್ರೆ 4 ವರ್ಷದ ನಂತರದ ರೇಷಿಯೋ ತಗೋಬೇಕಂದ್ರ ಪ್ಲಸ್ 10 ಮಾಡ್ಕೋಬೇಕು. ಯಾಕಂದ್ರೆ ಆಲ್ರೆಡಿ 4 ವರ್ಷದ 6 ವರ್ಷದ ಹಿಂದಿನ ಏಜ್ ತೊಗೊಂಡಿವಿ ನಾವು. 6 ವರ್ಷದ ಹಿಂದೆ ಏಜ್ ಎಷ್ಟಿತ್ತು? 6x ಮತ್ತು 5x ಇತ್ತು. ಈಗ 4 ವರ್ಷ ಮುಂದಿಂದ ತಗೋಬೇಕಂದ್ರೆ 6 ಪ್ಲಸ್ 4 10 ತಗೋಬೇಕು. ಹಾಗಾದ್ರೆ 4 ವರ್ಷದ ನಂತರ ಕಮಲಾನ್ ಏಜ್ ಎಷ್ಟು? 6x plus 10 divided by ವಿಮಲಾನ್ age 5x plus 10 equal to 11/10. ಅವ್ರು ಕೊಟ್ಟಿದ್ದು 4 ವರ್ಷದ ನಂತರ ಅವ್ರ ವಯಸ್ಸಿನ ಅನುಪಾತ ಎಷ್ಟಾಗಿರ್ತೈತಿ? 11/10 ಅಂತ ಕೊಟ್ಟಾರು. ಹಾಗಾದ್ರೆ 6x plus 10 divided by 5x plus 10 equal to 11/10 ಆಯಿತು ಕೊಟ್ಟಿರೋ ಪ್ರಕಾರ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ರಿ, 10 ಈ ಕಡೆ ಬರ್ತೈತಿ, ಇದು 5x plus 10 ಆ ಕಡೆ ಹೋಗ್ತೈತಿ, ಹೌದಾ? 10 into 6x plus 10 equal to 11 into 5x plus 10 ಆಯಿತು. 10 6 60x plus 10 10 100 equal to 11 5 55x ಆಯಿತು. 11 10 110 ಆಯ್ತು. ನಮಗೆ ಎಕ್ಸ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡ್ಬೇಕಾ? ಹಾಗಾದ್ರೆ ಇಲ್ಲಿ 60x ಐತಿ, ಈ ಕಡೆ 55x ಐತಿ. 55x ಈ ಕಡೆ ತೊಗೊಂಡ್ ಬರ್ರಿ, ಮೈನಸ್ ಆಗ್ತೈತಿ. 60x minus 55x equal to ಈ ಕಡೆ 110 ಐತಿ, ಕಾನ್ಸ್ಟೆಂಟ್ ಇದು 100 ಇಲ್ಲೊಂದು ಐತಿ, ಆ ಕಡೆ ತಗೊಳ್ರಿ, ಮೈನಸ್ 100 ಆಗ್ತೈತಿ. ಹಾಗಾದ್ರೆ 5x, 60 minus 55 is 5x equal to 110 minus 100 ಮಾಡಿದ್ರೆ 10 ಉಳಿತು. 5x equal to 10 ಅಂದ್ರೆ ಎಷ್ಟಾಗ್ತೈತ್ರಿ? ಎಕ್ಸ್ ಈಕ್ವಲ್ ಟು ಇಲ್ಲಿ ಮಾಡಿ ನೋಡ್ರಿ, x equal to 10 divided by 5, 5 1 5 2 ಝ. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು 2 ಬಂತು. ಎಕ್ಸ್ ಈಕ್ವಲ್ ಟು 2 ಬಂತು. ನಮ್ಗೆ ಬೇಕಾಗಿರೋದು Vimala's present age. Vimala's present age ಇಲ್ಲಿ ನಾವು ತಗೊಂಡಿರೋ ಪ್ರಕಾರ Vimala's age 6 years ago ಅಂದ್ರೆ ಈ 6 ವರ್ಷದ ಹಿಂದೆ ವಿಮಲಾನ್ ಏಜ್ 5x ಐತಿ. ಈಗಿನ ಏಜ್ ತಗೋಬೇಕಂದ್ರೆ ಅದಕ್ಕೆ ಪ್ಲಸ್ 6 ಮಾಡ್ಕೋಬೇಕು. ಅದಕ್ಕಾಗಿ Vimala's present age equal to 6 plus 5x. 6 ಹಾಗೆ ಇಟ್ಕೊಡ್ರಿ, 5x ಐತಿ, ಇಂಟು 2 ಹಾಕ್ರಿ, ಎಕ್ಸ್ ಈಕ್ವಲ್ ಟು 2 ಐತಿ, 5 ಇಂಟು 2 ಆಯಿತು. ಹಾಗಾದ್ರೆ 6, 5 2 10, 6 plus 10, answer is 16 years. 16 years ಏನು ವಿಮಲಾಸ್ ಪ್ರೆಸೆಂಟ್ ಏಜ್, ವಿಮಲಾನ ಈಗಿನ ವಯಸ್ಸು 16 ವರ್ಷ. This is answer for the question number 5. Okay, easy question. Just direct proportion ratios ತಗೊಂಡಿವಿ, 6 ವರ್ಷದ ಹಿಂದೆ ಕೊಟ್ಟಿದ್ದು ತಗೊಂಡಿವಿ, ನೆಕ್ಸ್ಟ್ 4 ವರ್ಷದ ನಂತರ ತಗೊಂಡಿವಿ. ವ್ಯತ್ಯಾಸ 10 ವರ್ಷ ಆಗ್ತೈತಿ. ಅದಕ್ಕಾಗಿ ಇಲ್ಲಿ 6x plus 10 divided by 5x plus 10 ತಗೊಂಡಿವಿ, ಈಕ್ವಲ್ ಟು 11/10. ಈ ರೇಷೋ ಅವರ ಕೊಟ್ಟಾರ, ಬಟ್ ಇದನ್ನ ತಗೊಳ್ಳುವಾಗ ಭಾಳ ಎಚ್ಚರ ಇರಬೇಕು, ಪ್ಲಸ್ 10 ತಗೋಬೇಕು. ನೀವು 4 ವರ್ಷದ ನಂತರ ಅಂತಂದಾಗ ಹಿಂದೆ 6 ವರ್ಷ ಬಂದಿರಿ, ಅದನ್ನ ನೆನ್ಪಿಟ್ಕೊಂಡಿರಂಗಿಲ್ಲ, ಹೌದಾ? ನೀವು ಪ್ಲಸ್ 4 4 ವರ್ಷದ ನಂತರ ಅಂದಾಗ ಬರೀ ಭಾಳಷ್ಟು ಚಾನ್ಸಸ್ ಏನಿರ್ತೈತಿ ಮಿಸ್ಟೇಕ್ ಮಾಡೋದಂದ್ರೆ 6x plus 4 ಮಾಡ್ಕೊಂಡ್ಬಿಡ್ತೀರಿ, ಆನ್ಸರ್ ತಪ್ಪತೈತಿ. ಟೋಟಲ್ ಡಿಫ್ರೆನ್ಸ್ ತಗೋಬೇಕು, 6 ವರ್ಷದ ಹಿಂದೆ 4 ವರ್ಷದ ಮುಂದೆ ಅಂದ್ರೆ ಟೋಟಲ್ 10 ಇಯರ್ಸ್. ಅದಕ್ಕಾಗಿ ಪ್ಲಸ್ 10 ಪ್ಲಸ್ 10 ತಗೋಬೇಕು. ಓಕೆ, ಆನ್ಸರ್ 16 ಇಯರ್ಸ್ ಬರ್ತೈತಿ. This is answer for question number 5. Okay, next question number 6. Okay, the ages of Ravi and Rani, the ages of Ravi and Rani are in the ratio 3:5. Ravi ಮತ್ತು ರಾಣಿ ವಯಸ್ಸಿನ ಅನುಪಾತ ಎಷ್ಟೈತಿ? 3:5 ಐತಿ. After 9 years the age ratio, after 9 years the ratio of their ages will be becomes 3:4. 9 ವರ್ಷ ಆದ್ಮೇಲೆ ಏನಾಗ್ತೈತಿ? ಅವರ ವಯಸ್ಸಿನ ಅನುಪಾತ 3:4 ಆಗ್ತೈತಿ. ಪ್ರೆಸೆಂಟ್ ಇರೋದು 3:5, 9 ವರ್ಷ ಆದ್ಮೇಲೆ ಅವ್ರ ವಯಸ್ಸಿನ ಅನುಪಾತ 3:4 ಆಗ್ತೈತಿ. ಹಾಗಾದ್ರೆ find the present age of Rani, ರಾಣಿಯ ಈಗಿನ ವಯಸ್ಸು ಎಷ್ಟೈತೆ ಅಂತ ಕಂಡುಹಿಡಿಯಬೇಕು. That is the question, ಹೌದಾ? ಅವ್ರು ಕೊಟ್ಟಿರೋ ಪ್ರಕಾರ Ravi and Rani's age ratio ಅದನ್ನ ತಗೊಳ್ಳೋಣ. Ravi and Rani's age ratio is 3:5.
3:5 age ratio ಆದ್ರೆ let Ravi age equal to 3x. Exact ನಮ್ಗೆ ಎಷ್ಟೈತಿ ಗೊತ್ತಿಲ್ಲ. ರೇಷಿಯೋ 3:5 ಐತೆ ಅಂದ್ರೆ ಈ ಒಂದು 3x ತಗೋತೀನಿ, Rani's age 5x. Okay, Ravi age equal to 3x, Rani age is equal to 5x. Okay, next after 9 years ಕೊಟ್ಟಾರ ಅವರು. After 9 years age ratio is 3:4. 3:4 ಆದ್ರೆ ಈ ಪ್ರಾಬ್ಲಮ್ದೊಳಗೆ ಮಾಡ್ಕೊಂಡಿದ್ರಲ್ಲ ಹಾಗೆ ಇಲ್ಲಿ ಪ್ಲಸ್ 9 ಇಯರ್ಸ್ ಮುಂದಿನ 9 ವರ್ಷ ಆದಮೇಲೆ ತಗೋಬೇಕು. ಅದಕ್ಕಾಗಿ 3x plus 9 ಈಗಿನ ವಯಸ್ಸು 3x ಐತಂದ್ರೆ 9 ವರ್ಷ ಬಿಟ್ಟು ಎಷ್ಟಾಗ್ತೈತಿ? 3x plus 9 divided by Rani age ಈಗ 5x ಐತಿ, 9 ವರ್ಷ ಬಿಟ್ಟು ಪ್ಲಸ್ 9 ಆಗ್ತೈತಿ. So divided by 5x plus 9 equal to ಅವ್ರು ಕೊಟ್ಟಿರೋದು 3:4 ಆಗ್ತೈತಿ ಅಂತ ಕೊಟ್ಟಾರ. ಹಾಗಾದ್ರೆ equal to 3 divided by 4 ಆಯಿತು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ, 4 ಇಲ್ಲಿ ಮಲ್ಟಿಪ್ಲೈ ಆಗ್ತೈತಿ, 5x plus 9 ಆ ಕಡೆ ತೊಗೊಳ್ರಿ. 4 into 3x 12x, 4 into 9 is 36 equal to 3 into 5x 15x, ಹೌದಾ? 3 into 9 is 27. ನಮಗೆ ಎಕ್ಸ್ನ ಬೆಲೆ ಬೇಕು. ವೇರಿಯೇಬಲ್ಸ್ ಅಂದರೆ ಎಕ್ಸ್ ಎಲ್ಲದಾವಲ್ಲ ಅವನೊಂದು ಕಡೆ ತೊಗೊಳ್ರಿ, ಎಕ್ಸ್ ಇರ್ಲಾರ್ದ ಬರೀ ವ್ಯಾಲ್ಯೂ ಅದಾವಲ್ಲ ಕಾನ್ಸ್ಟಂಟ್ ಅವನೊಂದು ಕಡೆ ತೊಗೊಳ್ಳೋಣ, ಹೌದಾ? ಇಲ್ಲಿ 15x ಐತಿ, ಇಲ್ಲಿ 12x ಐತಿ. 12x ಆ ಕಡೆ ಹೋದ್ರೆ ಮೈನಸ್ ಆಗ್ತೈತಲ್ಲ, ಅದ್ರ ಪ್ರಕಾರ 15x minus 12x equal to ಕಾನ್ಸ್ಟಂಟ್ಗಳು 36 ಮತ್ತು 27 ಅದಾವ. ಈ 36 ಪ್ಲಸ್ 27 ಈ ಕಡೆ ಬಂದ್ರೆ ಮೈನಸ್ ಆಗಿರ್ತೈತಿ. ಸೊ 36 ಮೈನಸ್ 27 ಆಯಿತು. 15x minus 12x is 3x equal to 36 minus 27 is 9. So x equal to 3 ಆ ಕಡೆ ಹೋಯ್ತದೆ, 9 ಬೈ 3 ಆಯಿತು. 3 1 3 3 So x equal to 3. ನಮಗೆ ರಾಣಿದು ಪ್ರೆಸೆಂಟ್ ಏಜ್ ಬೇಕು. ಹಾಗಾದ್ರೆ ನೋಡ್ರಿ, Rani present age equal to 5x ಅಂತ ತೊಗೊಂಡಿವಿ ನಾವು. ಎಕ್ಸ್ ವ್ಯಾಲ್ಯೂ ಹಾಕ್ರಿ ಅದ್ರಾಗ. Rani present age equal to 5x, x equal to 3, 5 into 3, so that is equal to 5 3 5 ಮೂರ್ಲೆ 15, ಹೌದಾ? ಹಾಗಾದ್ರೆ 15 is the present age of Rani. This is the answer for the question number 6. Okay, so ಇವತ್ತಿನ ಈ ವಿಡಿಯೋದಲ್ಲಿ ಏಜ್ ವಯಸ್ಸಿಗೆ ಸಂಬಂಧಪಟ್ಟಂಥ 6 ಅಪ್ಟಿಟ್ಯೂಡ್ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿದ್ವಿ. ಎಲ್ಲರೂ ತಲೆಯೊಳಗೊಂದು ವಿಚಾರ ಇರ್ಬೋದು, ಸರ್ ಕನ್ನಡ ಇಂಗ್ಲೀಷ್ ಎರಡು ಯಾಕೆ ಮಾಡ್ತಿದ್ದಾರೆ, ಇಂಗ್ಲೀಷಲ್ಲಿ ಬರೀತಾರೆ, ಕನ್ನಡದಲ್ಲಿ ಯಾಕೆ ಎಕ್ಸ್ಪ್ಲನೇಷನ್ ಮಾಡ್ತಾರೆ ಅಂತೇಳಿ. ಉದ್ದೇಶ ಏನು ಅಂತಂದ್ರೆ, ನಮ್ಮದು ಸುಮಾರು ಜನ ಗ್ರಾಮೀಣ ವಿದ್ಯಾರ್ಥಿಗಳು, ಹಳ್ಳಿ ವಿದ್ಯಾರ್ಥಿಗಳು ಇರ್ತಾರೆ, ಅವರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಐತಿ. ಏನೈತಂದ್ರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು UPSC exams, ಒಳ್ಳೆ ಒಳ್ಳೆ ಎಕ್ಸಾಮ್ಸ್ಗಳನ್ನು ಬರೀಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು, ಇಂಗ್ಲೀಷ್ ಅರ್ಥ ಆಗಲ್ಲ ಅಥವಾ ಹಿಂದಿ ಬರೋಂಗಿಲ್ಲ ಅಂತೇಳಿ.
ಈಗ ನಾನು ಯಾಕೆ ಇಂಗ್ಲೀಷ್ ಮೀಡಿಯಂ ತೊಗೊಂಡಿದ್ದೀನಿ ಅನ್ನೋದು ಉದ್ದೇಶ ಅದು. ಅಟ್ಲೀಸ್ಟ್ ನಾನು ಕ್ವಶನನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಬರೆದು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ನಿ ಅಂತಂದರೆ ನೀವು ಅಪ್ಟಿಟ್ಯೂಡ್ ಕಲಿಯೋದ್ರ ಜೊತೆಗೆ ಸ್ವಲ್ಪನಾದರೂ ನಮ್ಮ ವಿಡಿಯೋಗಳನ್ನು ನೋಡೋದ್ರಿಂದ ನೀವು ಇಂಗ್ಲೀಷನ್ನು ಕಲಿತೀರಿ ಅಥವಾ ಅರ್ಥ ಮಾಡ್ಕೊತೀರಿ. ನೀವು ನೆಕ್ಸ್ಟು ಯಾವುದೋ UPSC exams ಅಥವಾ ಸೆಟ್ ನೆಟ್ ಎಕ್ಸಾಮ್ಸು ಯಾವುದೋ ಒಂದು ಒಳ್ಳೆಯ ಎಕ್ಸಾಮ್ಸ್ಗಳನ್ನ ಬರಲಿಕ್ಕೆ ನಮಗೆ ಲ್ಯಾಂಗ್ವೇಜ್ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ನಾನು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಅದರ ಉಪಯೋಗವನ್ನು ತಗೊಳ್ತೀರಿ ಅಂತ ನನ್ನ ಆಶಯ ಮತ್ತು ಆಸೆ ಕೂಡ, ಹೌದಾ? ಹಾಗಾದರೆ ಈ 6 ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿದ್ದೀವಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.